ನೀವೇ ವ್ಯಾಖ್ಯಾನ ಮಾಡೋದು ಒಳ್ಳೆಯದು. ಬೇರೆ ಬೇರೆ ರೀತಿಯಲ್ಲಿ ಯಾಕೆ ರದ್ದಾಗಿದೆ ಕೊನೆಯ ಹಂತದಲ್ಲಿ, ಅದನ್ನು ನೀವೇ ಸ್ವಲ್ಪ ವಿಚಾರ ಮಾಡಿ.
ಸರ್, ಈ ಭಾಗದ
ನಾನೇನೋ ಭಾಳ ಸಂತೋಷದಿಂದ ಬಂದೆ. ಅಟ್ಲೀಸ್ಟು ನೀವು ನಾಳೆ ಎಲ್ಲ ಹಾಕ್ತೀರಿ, ಅದನ್ನು ನೋಡ್ತಾರೆ ಪಾಪ, ಅದನ್ನಾದರೂ ನೋಡಿ ಏನೋ ಒಂದು ಹತ್ತು ಕೇಳಿದ್ರೆ ಒಂದೋ ಎರಡೋ ಆದರೂ ಮಾಡ್ತಾರೆ ಅನ್ನೋ ಒಂದು ಆಸೆ ಇಟ್ಕೊಂಡು ಬಂದೆ ನಾನು. ನಾನು ಇನ್ನೂ ಇಲ್ಲಿ ಬರೋ ಅಷ್ಟೊತ್ತಿಗೆ ಹೇಳಿದ್ರು ಕ್ಯಾನ್ಸಲ್ ಆಗಿದೆ ಅಂತ.
ಸರ್ ಈ ಭಾಗದ ಶಾಸಕರು ಹೇಳ್ತಾರೆ, ನಾನು ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲೇ ಚಾಪೆ ಸಮಸ್ಯೆಗಳನ್ನ, ಆದ್ರೆ ಹಿಂದಿನ ಶಾಸಕರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ.
ಹ್ಞೂ ಹೌದು, ಭಾಳ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಯಿತು. ಪಾಪ ಅವರು ಊರೂರು ಹೋಗಿ ಎಲ್ಲ ರಸ್ತೆಗಳು ಗುಂಡಿ ಬಿದ್ದಿದೆ. ಒಂದು ಮನೆ ಕೊಡೋಕ್ಕಾಗಿಲ್ಲ, ಒಂದು ರಸ್ತೆ ಮಾಡ್ಸೋಕ್ಕಾಗಿಲ್ಲ, ಒಂದು ಸೈಟ್ ಕೊಡೋಕ್ಕಾಗಿಲ್ಲ. ಅವ ನೀ ಕೊಡೋಕ್ಕೆ ಡಾಕ್ಟ್ರು, ನೀ ಕೊಡೋಕ್ಕೆ ಇಂಜಿನಿಯರ್ నేను చేస్తా, పెద్దమ్మ ಆ ಇಲ್ಲಿ నేను ಕಟ್ಟಿಸ್ತಾ.
ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಒಂದು ಮಾತಲ್ಲಿ ಸರ್.
ಆ ಅಲ್ರಿ, ಈ ಡ್ರಾಮಾ ಮಾತುಗಳು ಭಾಳ ದಿನ ನಡೆಯಲ್ಲ. ಡ್ರಾಮಾ ಅಂತ ಗೊತ್ತಾಗೋಗಿದೆ ಜನರಿಗೆ ಬಿಡಿ, ಭಾಳ ದಿನ ಆಗೋಗಿದೆ ಗೊತ್ತಾಗಿ, ಆ ಪಕ್ಷದ ಕಾರ್ಯಕರ್ತರಿಗೂ ಗೊತ್ತಾಗಿದೆ. ಅವ್ರ ಬಗ್ಗೆ ಮಾತಾಡಿ ಏನು ಉಪಯೋಗ ತಗೊಳ್ಳಿ.
ಸರ್, ನಗರಸಭೆಯಲ್ಲಿ ನಿಮ್ಮದೇ ಪಕ್ಷದ ಆಡಳಿತ ಇದೆ, ಆದ್ರೆ ಬಿ ಖಾತಾದಲ್ಲಿ
ರಾಜಕಾರಣ, ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಇದೆ. ಇಲ್ಲಿ ಶಾಸಕರಿಗೆ ಕನಿಷ್ಠ ಜ್ಞಾನ ಕೂಡ ಇಲ್ಲ. Is only a member. ನಾನು as an M P I am only member in ನಗರಸಭಾ. Ultimate authority is the president. ಆ ಕಮಿಷನರ್ಗೆ ಹೇಳ್ತಾರೆ, ಅವ್ರ ಕೈಯಿಂದ ಒಂದೇ ಒಂದು ಬಿ ಖಾತಾ ಕೊಡಬೇಡ್ರಿ, ಒಂದು ಕೆಲಸ ಮಾಡಿಸ್ಬೇಡ್ರಿ. ಇವೆಲ್ಲ ನಡೀತಾ ಇದೆ. ಏಳ್ನೂರು ಬಿ ಖಾತಾ ರೆಡಿ ಇದೆ ಇವತ್ತು ನಗರಸಭೆಯಲ್ಲಿ. ದೊಣ್ಣೆ ನಾಯಕನ ಬರ್ಬೇಕಂತೆ, ದೊಣ್ಣೆ ನಾಯಕನ ಕೊಡ್ಬೇಕಂತೆ. ಎಲ್ಲಿದೆ ಇದು? ಯಾವ ಕಾನೂನಲ್ಲಿದೆ? ಯಾವ ಬೈಲಾ ಎಲ್ಲಿದೆ? ನಾನು ಹೇಳಿದ್ದೀನಿ, ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅಂತ ಹೇಳಿದ್ದೀನಿ. Will do it.
ಅಲ್ಲ, ಆನ್ಲೈನ್ ಅಲ್ಲಿ ಸಕಾಲದಲ್ಲಿ ಯಾಕೆ ಎಂಟ್ರಿ ಮಾಡಿಸೋದಕ್ಕೆ ನಿಮ್ಮ ಆಡಳಿತ ಇವರು ಪ್ರೆಷರ್ ಆಗ್ತಾ ಇಲ್ಲ?
ಅಧಿಕಾರಿಗಳು ಅಧಿಕಾರಿಗಳು ಯಾವುದೇ ರೀತಿ ಸಹಕಾರ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಆಡಳಿತ ಮಂಡಳಿಗೆ ಕೊಡ್ತಾ ಇಲ್ಲ. That is the reason. ಎಂಥ ಅಧಿಕಾರಿ ಅಂತಂದವ್ರೆ, ಲೋಕಾಯುಕ್ತ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಗಿ ಸಸ್ಪೆಂಡ್ ಆಗಿರುವಂಥ ಅಯೋಗ್ಯನ ತಂದು ಕಮಿಷನರ್ ಮಾಡೋರು. ನಾವು ರಾಜ್ಯದಲ್ಲಿ ಅವಾರ್ಡ್ ತಂದಿರುವಂಥವ್ರನ್ನ ನಾವು ನಗರಸಭಾ ಅಧ್ಯಕ್ಷರು ಮಾಡಿ ಇವ್ರನ್ನ ಕಮಿಷನರ್ ತಂದಿದ್ವಿ. ಇಡೀ ಎನ್ವಿರಾನ್ಮೆಂಟಲ್ಲಿ ಎಸ್ ಡಬ್ಲ್ಯೂ ಎಮ್ ಏನಾಗಿದೆ ನೋಡಿದ್ದೀರಾ? ಪುಟ್ಟಿಮ್ನಹಳ್ಳಿ ಹತ್ರ ಹೋಗಿ ನೋಡಿ, ಮೊದಲು ಹೇಗೆ ನಡೀತಾ ಇತ್ತು ಎಸ್ ಡಬ್ಲ್ಯೂ ಎಮ್ ವರ್ಕು, ರಸ್ತೆಗಳು ಹೇಗಿರೋದು. ನಮ್ಮ ಅಧ್ಯಕ್ಷರು ಮಹಿಳೆ ಆದರೂ ಕೂಡ ಕೊಡೆ ಹಿಡ್ಕೊಂಡು ಹೋಗಿ ಕ್ಲೀನ್ ಮಾಡಿಸೋರು.
ನಾವು ಎವ್ರಿ ವೀಕ್, ಎವ್ರಿ ಮಂತ್ ಒಂದು ದಿವಸ ಪ್ರೋಗ್ರಾಮ್ ಹಾಕ್ಕೊಂಡು ಐದೈದು ವಾರ್ಡ್ಗಳಿಗೆ ಹೋಗಿ ಸ್ವಚ್ಛತೆ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಕೂಡ ನಾವು ನೋಡ್ತಾ ಇದ್ವಿ. ಈಗ ಬರೀ ಏನೂ ಇಲ್ಲ, ಉಡಾಫೆ, ಎಲ್ಲ ಉಡಾಫೆ.
ಅಲ್ಲ, ಪರಿಸ್ಥಿತಿ ಇದೇ ರೀತಿ ಆದ್ರೆ Chikkaballapur ವಿಧಾನಸಭಾ ಕ್ಷೇತ್ರದ ಭವಿಷ್ಯ ಏನಾಗತ್ತೆ sir? As A M P ಆಗಿ ನೀವು ಇದ್ರ ಬಗ್ಗೆ ಏನು ಕಾಳಜಿ ತಗೊಂಡಿದ್ದೀರಾ?
ರಾಜ್ಯ ಈಗ ನಮ್ಮ ಕ್ಷೇತ್ರ.